Hi, welcome to Green Honey Kannada vlogs. ಇವತ್ತು ಗುರುವಾರ. ಇವತ್ತು ಮಕ್ಕಳಿಗೆ ಸ್ಟಡಿ ಹಾಲಿಡೇಸ್ ಇರೋದ್ರಿಂದ ರಜಾ ಇದೆ, ಅದರಿಂದ ಮನೇಲೇ ಇದ್ದಾರೆ. ಅವ್ರಿಗೆ ತಿಂಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೆಂತ್ಯದ ಮುದ್ದೆ ಮಾಡ್ತಾಯಿದ್ದೀನಿ. ಮೆಂತ್ಯ ಮುದ್ದೆ ತುಂಬಾ ಒಳ್ಳೆಯದು ಮಕ್ಕಳಿಗೆ. ಮಕ್ಳಿಗಷ್ಟೇ ಅಲ್ಲ, ಈ ಬಾಣಂತಿಯರಿಗಾಗಿರ್ಬೋದು, ಮೊದಲನೇ ಸಲ ಪ್ರೌಢಾವಸ್ಥೆಗೆ ಬಂದಿರ್ತಾರಲ್ವ ಆ ಹೆಣ್ಮಕ್ಳಿಗಿರ್ಬೋದು, ಮತ್ತು ವಯಸ್ಸಾಗಿರುವಂಥವ್ರಿಗಿರ್ಬೋದು, ಎಲ್ಲರಿಗೂ ಕೂಡ ಒಳ್ಳೆಯ ಆಹಾರ ಆಗಿರುತ್ತೆ ಇದು. ಆರೋಗ್ಯಕರವಾದಂತಹ ಆಹಾರ ಆಗಿರುತ್ತೆ. ಇದನ್ನು ತಿನ್ನೋದ್ರಿಂದ ಸೊಂಟಕ್ಕೆ ಶಕ್ತಿ ಬರುತ್ತೆ. ಜೊತೆಗೆ ಸೊಂಟ ನೋವಿದ್ರೆ, ಕೈಕಾಲು ನೋವಿದ್ರೆ ಅಂಥವ್ರಿಗೂ ಕೂಡ ಇದು ಒಳ್ಳೆಯ ಆರೋಗ್ಯಕರವಾದಂತಹ ತಿಂಡಿಯಾಗಿರುತ್ತೆ. ಇದನ್ನು ತುಪ್ಪದ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಇದನ್ನು ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತೆ. ಮೆಂತ್ಯ ಕಾಳು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಜೊತೆಗೆ ಸೊಂಟನ ಭದ್ರ ಮಾಡುತ್ತೆ ಅಂತಾರೆ. ಹೆಣ್ಮಕ್ಳುಗಳು ಇದನ್ನು ತಿನ್ನೋದ್ರಿಂದ ತುಂಬಾ ಉಪಯೋಗಗಳಿದೆ. ಜೊತೆಗೆ ವಾರದಲ್ಲಿ ಒಂದು ಸಲ ಅಥವಾ ಎರಡು ಸಲ ಮಾಡಿಕೊಟ್ರೆ ಮಕ್ಕಳುಗಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಮೆಂತ್ಯದಲ್ಲಿ ಪೋಷಕಾಂಶಗಳು ಮತ್ತು ಪೊಟ್ಯಾಷಿಯಮ್ಮು, ಕ್ಯಾಲ್ಶಿಯಮ್ಮು, ವಿಟಮಿನ್ನು ಅದೆಲ್ಲವೂ ಕೂಡ ಹೆಚ್ಚಾಗಿರೋದ್ರಿಂದ ಈ ಕೊಲೆಸ್ಟ್ರಾಲ್ನ ನಮಗೆ ಕಡಿಮೆ ಮಾಡುತ್ತೆ. ಜೊತೆಗೆ ಹಾರ್ಟ್ ಪ್ರಾಬ್ಲಮ್ ಇರೋವಂಥ ಪೇಷಂಟ್ಸ್ಗಳು ಕೂಡ ಈ ಮೆಂತ್ಯ ಮುದ್ದೆನ ತಿನ್ಬೋದು. ಜೊತೆಗೆ ಡಯಾಬಿಟಿಕ್ ಪೇಷಂಟ್ಸ್ ಕೂಡ ಈ ಮೆಂತ್ಯ ಮುದ್ದೆನ ತಿನ್ಬೋದು, ಒಳ್ಳೆಯದು ಅವ್ರಿಗೂ. ಯಾಕೆಂದರೆ ಮೆಂತ್ಯನ ಯೂಸ್ ಮಾಡಿರೋದ್ರಿಂದ ಮೆಂತ್ಯ ಈ ಮಧುಮೇಹನ ಕಡಿಮೆ ಮಾಡುತ್ತೆ, ನಿಯಂತ್ರಣದಲ್ಲಿಡೋದಕ್ಕೆ ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ಈ ಮೆಂತ್ಯ ಮುದ್ದೆನ ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಎಲ್ಲರೂ ಕೂಡ ತಿನ್ಬೋದು. ಇದು ತುಂಬ ಒಳ್ಳೆಯ ಆರೋಗ್ಯಕರವಾದಂತಹ ತಿಂಡಿಯಾಗಿದೆ. ಇದನ್ನು ಬಿಸಿಯಲ್ಲಿ ತುಪ್ಪದ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಕೂಡ ಗ್ರೀಷ್ಮ ಮತ್ತು ಅನ್ವಿಕ್ಕೆ ವಾರದಲ್ಲಿ ಒಂದು ಸಲನಾದರೂ ಈ ಮೆಂತ್ಯ ಮುದ್ದೆನ ಮಾಡಿಕೊಡ್ತೀನಿ. ಅವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ತಿಂಡಿ ತಿಂದಾದಮೇಲೆ ಅನ್ವಿಕ್ಕೆ ಒಂದು ಪ್ರಾಜೆಕ್ಟ್ನ ಕೊಟ್ಟಿದ್ದರು. ಏಕೆಂದರೆ ಅವ್ರಿಗೆ ಲಾಸ್ಟ್ ವೀಕಲ್ಲಿ ಫೀಲ್ಡ್ ಟ್ರಿಪ್ಗೆ ಅಂತ ಮೈಸೂರು ಪ್ಯಾಲೇಸಿಗೆ ಕರ್ಕೊಂಡೋಗಿದ್ರು. ಅದ್ರ ಬಗ್ಗೆನೇ ಒಂದು ಪ್ರಾಜೆಕ್ಟ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಪ್ರಾಜೆಕ್ಟ್ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾನೆ. ಲಾಸ್ಟ್ ವೀಕ್ ಹೋಗಿದ್ರಲ್ವ ಫೀಲ್ಡ್ ಟ್ರಿಪ್ಗೆ, ಮೈಸೂರು ಪ್ಯಾಲೇಸಲ್ಲಿ ಏನೇನ ನೋಡಿದ್ದ ಅದ್ರ ಬಗ್ಗೆ ಒಂದಷ್ಟು ಪ್ರಿಂಟೌಟ್ಗಳನ್ನ ತೊಗೊಂಡು ಬಂದು ಅದ್ರ ಬಗ್ಗೆ ಸಿಂಪಲ್ ವರ್ಡ್ಸಲ್ಲಿ ಅವ್ರಿಗೆ ಯಾವ ರೀತಿ ಅರ್ಥ ಆಗುತ್ತೆ ಮಕ್ಕಳಿಗೆ ಆ ರೀತಿಲಿ ಮಾಡಿಸಿ ಅಂತ ಹೇಳಿದರು. ಅದಕ್ಕೆ ಮಾರ್ಕ್ಸ್ ಕೂಡ ಇರುತ್ತೆ ಅಂತ ಹೇಳಿದರು. ಅದರಿಂದ ಅವನು ಪ್ರಾಜೆಕ್ಟ್ನ ಮಾಡ್ತಾಯಿದ್ದಾನೆ. ಜೊತೆಗೆ ಅವ್ರಿಗೆ ಮಿಡ್ ಟರ್ಮ್ ಎಕ್ಸಾಮ್ಸ್ ಕೂಡ ನಡೀತಾ ಇದೆ. ಅವನಿನ್ನೂ ಚಿಕ್ಕವನಾಗಿರೋದ್ರಿಂದ ಅವನಿಗೆ ಮಾಡೋಕ್ಕೆ ಬರೋದಿಲ್ಲ ಪ್ರಾಜೆಕ್ಟ್ಗಳೆಲ್ಲ. ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತೀನಿ, ಯಾವ ರೀತಿ ಮಾಡಬೇಕು, ಏನು ಬರೀಬೇಕು, ಅಲ್ಲಿ ಏನು ನೋಡಿದ್ದೆ ಅದ್ರ ಬಗ್ಗೆ ಅವನನ್ನು ಕೇಳಿದ್ರೆ ಅವ್ನು ಹೇಳ್ತಾನೆ, ಈ ರೀತಿ ನೋಡಿದೆ ಇದು ಚೆನ್ನಾಗಿತ್ತು ಅಂತ. ಅದ್ರ ಬಗ್ಗೆ ನಾನು ಸ್ವಲ್ಪ ಅವನಿಗೆ ಯಾವ ರೀತಿ ಬರೀಬೇಕು ಅಂತ ಹೆಲ್ಪ್ ಮಾಡ್ತಿದ್ದೆ.
ಗ್ರೀಷ್ಮಾಗೂ ಎಕ್ಸಾಮ್ಸ್ ಇರೋದ್ರಿಂದ ಅವಳು ಕೂಡ ಓದ್ಕೋತಾ ಇದ್ದಾಳೆ. ಇವನಿಗೆ ಪ್ರಾಜೆಕ್ಟ್ ಮುಗಿಸಿ ಅದಾದಮೇಲೆ ನೆಕ್ಸ್ಟ್ ಸಬ್ಜೆಕ್ಟ್ ಇರೋದನ್ನ ಪ್ರಿಪೇರ್ ಮಾಡಬೇಕು ಎಕ್ಸಾಮ್ಸ್ಗೆ. ಅನ್ವಿಕ್ ಕೇಳ್ತಾ ಇದ್ದ, ಫೀಲ್ಡ್ ಟ್ರಿಪ್ಪಲ್ಲಿ ತುಂಬ ಎಂಜಾಯ್ ಮಾಡಿದ್ವಿ ಅಮ್ಮ, ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದ. ಅದಕ್ಕೆ ಕೇಳೋಣ ಬನ್ನಿ ಅವನ್ನೇ ಏನೇನು ನೋಡ್ದ ಅವನು ಫೀಲ್ಡ್ ಟ್ರಿಪ್ಪಲ್ಲಿ ಅಂತ.
ಏನೇನು ನೋಡ್ದಪ್ಪ ಫೀಲ್ಡ್ ಟ್ರಿಪ್ಪಲ್ಲಿ?
ಅಂಬಾರಿ ನೋಡಿದ್ವಿ, ಆನೆಗೆ ಸ್ನಾನ ಮಾಡ್ಸೋದು ನೋಡಿದ್ವಿ, ಆಮೇಲೆ ಆನೆಗೆ ತಿನ್ಸೋದು ನೋಡಿದ್ವಿ, ಆಮೇಲೆ ಕ್ಯಾಮಲ್ ನೋಡಿದ್ವಿ, ಆಮೇಲೆ ದರ್ಬಾರ್ ಹಾಲ್ ನೋಡಿದ್ವಿ, ಎಲ್ಲ ನೋಡಿದ್ವಿ.
ಹ್ಞೂ ಹ್ಞೂ ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲ ಎಂಜಾಯ್ ಮಾಡಿದ್ರಾ?
ಹ್ಞೂ, ನಾನು ಅವಳ ಜೊತೆ ಮಜಾ ಮಾಡಿ.
ಹ್ಞೂ ಹ್ಞೂ ಫೀಲ್ಡ್ ಟ್ರಿಪ್ ಎಂಜಾಯ್ ಮಾಡಿದೆನು.
ಹ್ಞೂ
ಈಗ ಪ್ರಾಜೆಕ್ಟ್ ಮಾಡ್ತಾ ಇದ್ದೀರಾ, ಯಾವುದ್ರ ಬಗ್ಗೆ?
ಹ್ಞೂ ನಾವೆಲ್ಲಿಗೆ ಫೀಲ್ಡ್ ಟ್ರಿಪ್ಗೆ ಹೋಗಿದ್ರಿ ಹಂಗಂದ್ರೆ ದಸರಾದು ಅರಮನೆಗೆ ಹೋಗಿದ್ವಿ.
ಮೈಸೂರು ಪ್ಯಾಲೇಸು.
ಹ್ಞೂ, ಅಲ್ಲಿಗೆ ಹೋಗಿದ್ವಿ. ಅದರದ್ದೇ ಟಾಪಿಕ್ದು ಪ್ರಾಜೆಕ್ಟು ಸ್ಟಿಕ್ ಫೈಲಲ್ಲಿ ಹಾಕಬೇಕು ಮತ್ತು ಹಂಗೆ ಒಂದು ಪ್ರಿಂಟೌಟು.
ಹ್ಞೂ ಮಾಡಾಯ್ತಾ ಈಗ? ಹ್ಞೂ
ಆದರೆ ಅದನ್ನು ಮಾಡಿ ಸ್ಕೂಲ್ ಕೊಟ್ಟರೆ ನಮಗೆ ಒಂದು ಮಾರ್ಕ್ ಶೀಟ್ ಇರುತ್ತಲ್ಲ, ಅದರಲ್ಲಿ ಮಾರ್ಕ್ಸ್ ಸಿಗುತ್ತೆ.
ಈ ರೀತಿ ಫೀಲ್ಡ್ ಟ್ರಿಪ್ಪಲ್ಲಿ ಅವನು ಏನೇನು ನೋಡ್ದ ಅದೆಲ್ಲ ನನಗೆ ಹೇಳ್ತಾ ಹೇಳ್ತಾ ಪ್ರಾಜೆಕ್ಟ್ ಮಾಡ್ತಾಯಿದ್ದ. ಅವನು ನಾನೇ ಹೇಳ್ತೀನಮ್ಮ ಎಲ್ಲರಿಗೂ ನಾನು ಯಾವ ರೀತಿ ಪ್ರಾಜೆಕ್ಟ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾನೆ ಈಗ.
ಹಾಯ್ ಫ್ರೆಂಡ್ಸ್, ನನ್ನ ಪ್ರಾಜೆಕ್ಟ್ ಇತ್ತು, ನಾನು ಮುಗಿಸಿ ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ. ಫಸ್ಟ್ ಪೇಜ್ ಇದು, ಫಸ್ಟ್ ಪೇಜ್ ಇದು, ಸೆಕೆಂಡ್ ಪೇಜ್ ಇದು. ನೋಡಿ, nine ninety seven thousand lightings ಹಾಕಿದ್ದಾರೆ. ಎಷ್ಟು ದುಡ್ಡು ಖರ್ಚಾಗಿರ್ಬೋದು. ಇದು ನೋಡ್ಬೋದು, ಚೆನ್ನಾಗಿದೆ. ಹ್ಞೂ, ಇದು ಮಿಡಲಲ್ಲಿರುತ್ತೆ. ಇಲ್ಲೆಲ್ಲ ಹೋಗಿದ್ದೀವಿ ನಾವು. ಚಿನ್ನದಂಬರಿ ನೀಟಾಗಿದೆ. ಇದು ಫುಲ್ ಡೆಕೋರೇಟ್ ಆಗಿರೋದು. ಮತ್ತು ಇಲ್ಲಿ ನಾನಿದ್ದೀನಿ, ಮತ್ತು ಇಲ್ಲಿ ನನ್ನ ಫ್ರೆಂಡ್ಸ್, ಇಲ್ಲಿ ನಾನು. ಆಯಿತಾ? ಲಾಸ್ಟ್ ಬಂದು ಇವೆರಡು, ಇದು ಆನೆಗಳದ್ದು. ಅದಾದಮೇಲೆ ಇದು ಅಭಿಮನ್ಯು ಆನೆ, ಲಾಸ್ಟಿಗೆ ಇದು. ಇಷ್ಟು ಜನರು ಇದ್ರು, ಆನೆ ಕಾಮಾಗಿದೆ. Thank you. ಇದಿಷ್ಟು ನನ್ನ ಪ್ರಾಜೆಕ್ಟ್. ಹೆಂಗಿತ್ತು ಕಮೆಂಟ್ಸು ಮತ್ತು ಶೇರ್ ಮಾಡಿ ಎಲ್ಲ ಹೇಳಿ.
ಇದಿಷ್ಟು ಒಂದು ಪ್ರಾಜೆಕ್ಟ್ ಬಗ್ಗೆ ಅವನೇ ಎಕ್ಸ್ಪ್ಲೇನ್ ಮಾಡಿದ ರೀತಿಯಾಗಿತ್ತು. ಯಾವ ರೀತಿ ಮಾಡಿದ್ದಾನೆ ಅಂತ ಕಮೆಂಟ್ಸ್ ಮಾಡೋದ್ರ ಮೂಲಕ ಹೇಳಿ. ಇದೆಲ್ಲ ಆದಮೇಲೆ ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಅದಕ್ಕೆ ಈವ್ನಿಂಗು ಎಲ್ಲರೂ ಕೂಡ shopping ಅಂತ ಹೋಗ್ತಾಯಿದ್ದೀವಿ.
ಮಕ್ಕಳು ಬಟ್ಟೆಗಳು ತುಂಬಾ ವೆರೈಟಿಯಾಗಿ ಚೆನ್ನಾಗಿತ್ತು. ಅದರಲ್ಲೂ ಬಾಯ್ಸ್ಗಳಿಗೆ ಶರ್ಟ್ಸ್ಗಳು ತುಂಬ ವೆರೈಟಿಯಾಗಿತ್ತು, ಚೆನ್ನಾಗಿತ್ತು. ಅನ್ವಿಕ್ ಕೂಡ ನನಗೆ ಈ ಶರ್ಟ್ಸ್ ತಗೊಡಿ, ಈ ಟೀ ಶರ್ಟ್ ತಗೊಡಿ ಅಂತ ತೋರಿಸ್ತಾ ಇದ್ದ. ಜೊತೆಗೆ ಅಲ್ಲಿ ಸ್ಲಿಪ್ಪರ್ಸ್ಗಳು ಮತ್ತು ಶೂಸ್ಗಳ ಕಲೆಕ್ಷನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಅಲ್ಲಿ ನಾವು shopping ಮುಗಿಸ್ಕೊಂಡು ಅರಸು ರೋಡ್ ಕಡೆಯಿಂದ ಹೊರಡೋಣ ಮನೆ ಕಡೆ ಅಂತ ಹೋಗ್ತಾ ಇದ್ದೀವಿ. ಆಲ್ರೆಡಿ ಅರಸು ರೋಡಲ್ಲೆಲ್ಲ ಲೈಟಿಂಗ್ಸ್ಗಳೆಲ್ಲ ಹಾಕಿದ್ರು. ದಸರಾ ಆಲ್ರೆಡಿ ಸ್ಟಾರ್ಟ್ ಆಗಿದೆಯೇನೋ ಅನ್ನೋ ರೀತಿ ಕಾಣಿಸ್ತಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ದಸರಾ ಟೈಮಲ್ಲಿ ಮೈಸೂರಲ್ಲಿ ಪ್ರತಿ ರೋಡಲ್ಲೂ ಕೂಡ ಡಿಫ್ರೆಂಟ್ ಆಗಿರುವಂಥ ಲೈಟಿಂಗ್ಸ್ನ ಅರೇಂಜ್ ಮಾಡೋದ್ರ ಮೂಲಕ ಡೆಕೋರೇಟ್ ಮಾಡಿರ್ತಾರೆ. ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾನು ಕೂಡ ಮೈಸೂರಿನವಳು. ನೀವು ಯಾವ ಊರು ಅಂತ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಅದ್ರ ಜೊತೆಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ ಕೂಡ ನಮಸ್ಕಾರ.